ಹುಬ್ಬಳ್ಳಿಯಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸ್ವರಮಂಜರಿ ಭಾಗ 1 ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ನಗರದ ಹೊಸೂರಿನ ಗೋಕುಲ್ ರಸ್ತೆಯಲ್ಲಿ ಬರುವ ಸಂಭ್ರಮ ಕರೋಕೆ ಸ್ಟುಡಿಯೋದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಗಾಯಕರು ತುಂಬಾ ಸಂಭ್ರಮದಿಂದ ಭಾಗವಹಿಸಿ ಜನರನ್ನ ರಂಜಿಸಿದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಕಾರ್ಪೊರೇಟರ್ ಚೇತನ್ ಹಿರೇಕೆರೂರವರನ್ನ ಕಾರ್ಯಕ್ರಮದ ಆಯೋಜಕರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದ ಕುರಿತು ಚೇತನ್ ಹಿರೇಕೆರೂರ್ ಮಾತನಾಡಿ, ಹುಬ್ಬಳ್ಳಿಯಲ್ಲಿ ಸ್ವರಮಂಜರಿ ತಂಡದವರು ಗಾಯಕರಿಗಾಗಿ ಅದ್ಭುತ ವೇದಿಕೆಯನ್ನ ಕರೋಕೆ ಗಾಯನದ ಮುಖಾಂತರ ಒಂದೊಳ್ಳೆ ವೇದಿಕೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ ಎಂದರು. ಇದರಿಂದ ಸ್ಥಳೀಯ ಗಾಯಕರು ಹೊರಹೊಮ್ಮುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಈ ತಂಡದ ಕಾರ್ಯ ಶ್ಲಾಘನೀಯ. ಇಂತಹ ಕಾರ್ಯಕ್ರಮಗಳಿಗೆ ಸದಾ ನಮ್ಮ ಸಹಕಾರ ಇರುತ್ತದೆ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮವನ್ನು ಗಾಯಕಿ ರಂಜಿತಾ ಅವರು ನಿರೂಪಿಸಿದರು.
ನಮ್ಮ ನಿಮ್ಮ ಭಾಷಣ ಅಲ್ಲ, ಫೋನಿನ ಮುಖಾಂತರ ಅವ್ರು ಮಾತಾಡಿದಾಗ ಆ ಸಂತೋಷನ ಇವತ್ತು ಕನ್ನಡ ರಾಜ್ಯೋತ್ಸವ ದಿನ ನಾವು ನೆನಿಬೇಕಾಗ್ತೈತಿ. ಅಂತ ಒಂದು ಯಾರು ನಮ್ಮ ಆತ್ಮೀಯರಿದ್ದರೂ ಕೂಡ, ಅವರು ಎಲ್ಲೋ ಇದ್ರು ಈ ಕನ್ನಡದ ಒಂದು ಶೋಭೆ ತರುವಂಥದ್ದು, ಈ ಕನ್ನಡದ ಏನು ಈ ನಾಡಿನಲ್ಲಿ ಬೆರ್ತಂಥ ವೀರ ಹುತಾತ್ಮರು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಈ ನಾಡಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಆ ಚಿಂತನೆಯನ್ನ ಮಾತಾಡ್ಕೊಂತ ನಾವು ನೀವೆಲ್ಲ ಇದೇ ರೀತಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಇದೇ ರೀತಿ ಮಾಡ್ಕೊಂಡು ಮುನ್ನಡೆಯೋಣ ಅಂತೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಶುಭಾಶಯ ಕೋರಿ.
ಸ್ವರಮಂಜರಿ ಭಾಗ 1 ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ವರ್ಷ ಮಾಡಿದ್ದೀವಿ. ಮೊದಲೇ ಸೀಸನ್ ಇದು. ಮುಂಬರುವ ದಿನಗಳಲ್ಲಿ ಕೂಡ ಭಾಳ ಅದ್ಧೂರಿಯಾಗಿ ಮಾಡಬೇಕಂತೇಳಿ ನಾವು ನಮ್ಮ ತಂಡದ ಪರವಾಗಿ ಅಂದ್ಕೊಂಡಿದ್ದೀವಿ. ಈ ಕನ್ನಡ ಒಂದು ರಾಜ್ಯೋತ್ಸವದ ಒಂದು ಸಂಭ್ರಮ ಕರೋಕೆ ಎಂಬ ಸಂಗೀತ ಕಾರ್ಯಕ್ರಮದಲ್ಲಿ ಹಲವಾರು ಜನರು, ಗಣ್ಯಮಾನ್ಯರು, ಆಮೇಲೆ ತಾಯಂದಿರು ಎಲ್ಲರೂ ಇದರಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ಒಂದು ಈ ಸ್ವರಮಂಜರಿ ಎಂಬ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಅವರಿಗೆಲ್ಲ ನಾವು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ.